ಚಿಕ್ಕನಾಯಕನಹಳ್ಳಿ ತಾಲೂಕು ಆಡಳಿತ ಭವನದ ಮುಂದೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹಾಗೂ ಮಹಾತ್ಮ ಗಾಂಧೀಜಿಯವರ ಕಂಚಿನ ಪುತ್ಥಳಿ ನಿರ್ಮಾಣ ಮಾಡಲು ಶಾಸಕರಾದಂತಹ ಸುರೇಶ್ ಬಾಬುರವರು ಭೂಮಿ ಪೂಜೆಯನ್ನು ನೆರವೇರಿಸಿದರು. ಯಾವುದೇ ಜಾತಿ, ಧರ್ಮ ಹಾಗೂ ಬಡವ ಬಲ್ಲಿಗನೆಂಬ ಭೇದವಿಲ್ಲದೆ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಸಾರುವ ಉದ್ದೇಶದಿಂದ ಆಡಳಿತ ಸೌಧದ ಮುಂದೆ ಪುತ್ಥಳಿ ನಿರ್ಮಾಣ ಮಾಡ್ತಿದ್ದೀವಿ ಅಂತ ಶಾಸಕ ಸುರೇಶ್ ಬಾಬುರವರು ಹೇಳಿದರು. ತಾಲೂಕಿನಲ್ಲಿ ಹೊಸದಾಗಿ ಹದಿನೈದು ಕೋಟಿ ರು ವೆಚ್ಚ ಖರ್ಚು ಮಾಡಿ ನಿರ್ಮಿಸಿರುವ ತಾಲೂಕು ಆಡಳಿತ ಭವನದ ಮುಂದೆ ಮಹಾನ್ ಮಾನವತಾವಾದಿ ಹಾಗೂ ಮಹಾತ್ಮ ಗಾಂಧೀಜಿ ಪುತ್ಥಳಿಯನ್ನು ನಿರ್ಮಿಸಲು ಶಾಸಕರ ಅನುದಾನ ವೆಚ್ಚದಲ್ಲಿ ಹದಿನೈದು ಕೋಟಿ ರು ಹಣವನ್ನ ನೀಡಿದ್ರು. ಮುಂಬರುವ ನವೆಂಬರ್ ಇಪ್ಪತ್ತಾರರಂದು ಸಿಎಂ ಸಿದ್ದರಾಮಯ್ಯನವರಿಂದ ಪುತ್ಥಳಿಗಳನ್ನು ಅನಾವರಣಗೊಳಿಸಲಾಗುವುದು ಅಂತ ಶಾಸಕರು ತಿಳಿಸಿದರು. ಇದೇ ಸಂದರ್ಭದಲ್ಲಿ ತಹಶೀಲ್ದಾರ್ ಪುರಂದರ್, ಎಸ್ಐ ನದಾಫ್, ಪುರಸಭೆ ಮುಖ್ಯ ಅಧಿಕಾರಿ ಮಂಜುಳಾ, ಕೃಷಿ ಅಧಿಕಾರಿ ಶಿವರಾಜ್, ಸಮಾಜ ಕಲ್ಯಾಣ ಅಧಿಕಾರಿ ಶ್ರೀಧರ್ ಮೂರ್ತಿ, ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಘಟನಾ ಸಂಚಾಲಕ ನರಸಿಂಹಮೂರ್ತಿ, ತಾಲೂಕಿನ ಎಲ್ಲ ಇಲಾಖಾ ಅಧಿಕಾರಿಗಳು ಭಾಗವಹಿಸಿದ್ರು.
ತಾಲೂಕು ಕಚೇರಿಯ ಮುಂಭಾಗದಲ್ಲಿ ಏನು ಸಂವಿಧಾನ ಶಿ ತಂದುಕೊಟ್ಟಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಹಾಗೂ ನಮಗೆ ಸ್ವಾತಂತ್ರ್ಯಕ್ಕೆ ಹೋರಾಟವನ್ನು ಮಾಡಿದಂಥ ಮಹಾತ್ಮ ಗಾಂಧೀಜಿಯವರ ಪುತ್ಥಳಿಯನ್ನು ನಿರ್ಮಾಣ ಮಾಡಲಿಕ್ಕೆ ಇವತ್ತು ಅಧಿಪೂಜೆಯನ್ನು ನಾವೆಲ್ಲರೂ ಕೂಡ ನೆರವೇರಿಸಿದ್ದೇವೆ. ಒಂದು, ಇಲ್ಲಿ ಈ ಸೌಧದ ಮುಂದೆ ಎಲ್ರಿಗೂ ಕೂಡ ನ್ಯಾಯ ಸಿಗಬೇಕು, ಸ್ವಾತಂತ್ರ್ಯ ಸಿಗಬೇಕು ಅನ್ನೋ ದೃಷ್ಟಿಯಿಂದ ಒಂದು ದೃಢ ಸಂಕಲ್ಪವನ್ನು ಇಟ್ಕೊಂಡು ಇವತ್ತು ತಾಲೂಕು ಕಚೇರಿನಲ್ಲಿ ನಾವೆಲ್ಲರೂ ಕೂಡ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಂಥದ್ದು ನಾವು ಸ್ಮರಿಸಿಕೊಂಡು ಅವರ ಏನು ಬಾ ಭಾವನೆ ಇತ್ತು, ಇವತ್ತು ಎಲ್ಲ ಶೋಷಿತ ವರ್ಗ ಎಲ್ಲರಿಗೂ ಕೂಡ ಒಂದೇ ಸಮನಾಗಿ ನ್ಯಾಯವನ್ನು ಒದಗಿಸ್ಕೊಡ್ಬೇಕು ಇಡೀ ರಾಷ್ಟ್ರದಲ್ಲಿ ಅಂತಕ್ಕಂಥದ್ದು ಒಂದು ಅವರ ಒಂದು ಏನು ಕನಸಿತ್ತು, ಆ ಕನಸು ನನಸಾಗಲಿ ನಮ್ಮ ಚಿಕ್ಕನಾಯಕನಹಳ್ಳಿ ಕ್ಷೇತ್ರದಲ್ಲಿ ಅಂತಕ್ಕಂಥ ದೃಷ್ಟಿಯಿಂದ ಇಲ್ಲಿ ಬಂದಂಥ ಯಾವುದೇ ಒಬ್ಬ ವರ್ಗದ ಸಾರ್ವಜನಿಕರಾಗ್ಬೋದು, ಅವರೆಲ್ಲರಿಗೂ ಕೂಡ ಆ ಕಾನೂನುಬದ್ಧವಾಗಿ ಅವ್ರ ಕೆಲಸ ಕಾರ್ಯಗಳಾಗ ನಿಟ್ಟಿನಲ್ಲಿ, ಜೊತೆಯಲ್ಲಿ ಇಲ್ಲಿ ಮಹಾತ್ಮ ಗಾಂಧೀಜಿಯವರು ಸ್ವಾತಂತ್ರ್ಯ ತಂದುಕೊಟ್ಟಂಥವ್ರು, ಶಾಂತಿಯುತವಾಗಿ ನಾವು ಏನೇ ಒಂದು ಕೆಲಸ ಮಾಡಿದ್ರು ಕೂಡ ಶಾಂತಿಯುತವಾಗಿ ಕೇಳಿದ್ರೆ ಖಂಡಿತ ಅದು ಬಗೆಹರಿತದೆ ಅಂತಕ್ಕಂಥ ದೃಷ್ಟಿನಲ್ಲಿ ಇವತ್ತು ಮಹಾತ್ಮ ಗಾಂಧಿಯವರು ಉಪ್ಪಿನ ಸತ್ಯಾಗ್ರಹ ಎಲ್ಲದನ್ನು ಕೂಡ ಮಾಡಿದ್ರು. ಯಾವ ಆದ್ರಿಂದ ಇವತ್ತು ಶಾಂತಿಯಿಂದನೂ ಕೂಡ ನಾವು ಮನಸ್ಸನ್ನ ಗೆಲ್ಬೋದು ಅಂತಕ್ಕಂಥದ್ದನ್ನ ತೋರಿಸ್ಕೊಟ್ಟಂಥವ್ರು ಮಹಾತ್ಮ ಗಾಂಧಿಯವರು. ಇವರಿಬ್ಬರ ಮಹನೀಯರ ಪುತ್ಥಳಿಯನ್ನ ನಮ್ಮ ತಾಲೂಕು ಆವ ಕಚೇರಿಯ ಆವರಣದಲ್ಲಿ ನಿರ್ಮಾಣ ಮಾಡಲಿಕ್ಕೆ ಇವತ್ತು ಶ ಪೂಜೆಯನ್ನು ಮಾಡಿದ್ದೇವೆ. ಇದನ್ನ ಏನು ನವೆಂಬರ್ ಇಪ್ಪತ್ತಾರನೇ ತಾರೀಕು ನಾವು ಸರ್ವ ದಾರ್ಶನಿಕರ ಜಯಂತ್ಯೋತ್ಸವವನ್ನು ಮಾಡಲಿಕ್ಕೆ ಹೊರಟಿದ್ದೇವೆ. ಆ ಸಂದರ್ಭದಲ್ಲಿ ಬಂದಂಥ ಮುಖ್ಯಮಂತ್ರಿಗಳಿಂದ ನಮ್ಮ ಸಚಿವರುಗಳ.